Hi hello, welcome back to new video. ರೈತ ಮಿತ್ರರೇ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಾಲಿಟಿ ಅಂತಂದರೆ, ನನಗೆ ಒಂದಿಬ್ಬರು ಹೊರ ರಾಷ್ಟ್ರದ ಸ್ನೇಹಿತರನ್ನು, ರೈತರನ್ನು ಫ್ರೆಂಡ್ ಮಾಡ್ಕೊಂಡಿದ್ದೀನಿ. ಅವ್ರ ಹತ್ರ ನಾನು ಚಾಟ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಯಾಕೆ ಅವ್ರ ಹತ್ರ ಚಾಟ್ ಮಾಡಿದೆ, ಏನು ಅದರ ಒಂದು ವಿಶೇಷತೆ ಅಂತ ಅಂದರೆ, ಮ್ಯಾಕ್ಸಿಮಮ್ ನಾನು ಅವರ ಒಂದು ಟೆಕ್ನಾಲಜಿ, ಅವರ ಒಂದು ಕ್ರಾಪ್ಸು, ಅವರಲ್ಲಿ ಯಾವ ರೀತಿ ಒಂದು ಬೆಳೆಗಳನ್ನು ಬೆಳ್ಕೋತಾರೆ, ಏನು ಟೆಕ್ನಾಲಜಿ ಯೂಸ್ ಮಾಡ್ತಾರೆ ಅನ್ನೋದನ್ನು ಅದು ತಗೋಬೇಕು ಅನ್ನೋ ಉದ್ದೇಶದಿಂದಲೇ ಅವ್ರ ಜೊತೆ ನಾನು ಚಾಟ್ ಮಾಡಿದೆ. ಸೊ ಅದರಲ್ಲಿ ಫಸ್ಟ್ ಒನ್ ನಮೀಬಿಯಾದವರು ನೋಬ್ಯಾರ್ಟ್ ಅಂತಂದು ಒಬ್ಬ ಫಾರ್ಮರು. ಸೊ ಅವ್ರ ಜೊತೆ ನಾನು ಡೈಲಿ ಚಾಟ್ ಮಾಡ್ತೀನಿ. ಸೊ ಮತ್ತು ಇಂಡೋನೇಷ್ಯಾದ ಒಬ್ಬ ಫಾರ್ಮರು ಹುಷಿಯೋ ಅಂತ ಹೇಳ್ಬಿಟ್ಟು, ಹುಷಿಯೋ ಅವನ ಹೆಸರು. ಸೊ ಆತನೂ ಸಹ ಒಂದು ವಿಡಿಯೋ ಇದೆ, ಚಾನಲ್ ಇದೆ ಅವ್ರದ್ದು ಸಹ ಒಂದು ಯೂಟ್ಯೂಬ್ ಚಾನಲು. ಸೊ ನೋಬ್ಯಾಟ್ದು ಚಾನಲ್ ಒಬ್ಬ ರೈತ. ಸೊ ವಿಷಯ ಬಂದುಬಿಟ್ಟು ಇಂಡೋನೇಷ್ಯಾದ ಒಬ್ಬ ಸುಮಾತ್ರ ದ್ವೀಪದಲ್ಲಿರ್ತಕ್ಕಂಥ ಒಬ್ಬ ಫ್ರೆಂಡ್ ಅವನು. ಸೊ ಅವನಿಗೂ ಚಾಟ್ ಮಾಡ್ತಾ ಇರ್ತೀನಿ. ಸೊ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾರೆ ಅವ್ರು ಇಂಡಿಯನ್ಸ್ ಜೊತೆ. ಸೊ ಮಾತಾಡಿದ್ದೀನಿ, ಮೋರ್ ದೆನ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅದು ಯಾವ ರೀತಿ ಏನು ಚಾಟ್ ಮಾಡ್ತಾರೆ ಮತ್ತು ಏನಿದೆ ಅನ್ನೋದನ್ನು ನಾನು ನಿಮಗೆ ವಾಟ್ಸಪ್ ವಿಡಿಯೋ ಸ್ಕ್ರೀನ್ ರೆಕಾರ್ಡ್ ವೀಡಿಯೋಸನ್ನು ಕೊಡ್ತೀನಿ ನಿಮಗೆ. ಅವ್ರು ಮ್ಯಾಕ್ಸಿಮಮ್ ಆ ಫ್ರೆಂಡ್ಸು ವೀಡಿಯೋಸನ್ನು ಮಾಡಿ ಹಾಕ್ತಾ ಇರ್ತಾರೆ ಅವರು ಇದಕ್ಕೆ ಸಂಬಂಧಪಟ್ಟಿದ್ದು. ಪ್ಲಸ್ ನಾನು ಅವರಲ್ಲಿ ಪರ್ಸ್ನಲ್ಲಾಗಿ ಕೇಳಿದ್ದು ಆ ಒಂದು ಕ್ರಾಪ್ಸ್ ಬಗ್ಗೆ ಮತ್ತು ಅವರ ಒಂದು ಫರ್ಟಿಲೈಸರ್ಸ್ ಆಗಿರ್ಬೋದು, ನಾಟಿ ಮಾಡೋ ವಿಧಾನ, ಗೊಬ್ಬರ ಹಾಕೋ ವಿಧಾನ ಮತ್ತು ಅವರು ಯಾವ ಕಾಲದಲ್ಲಿ ಏನೇನು ಬೆಳೆಗಳನ್ನು ಬೆಳೀತಾರೆ ಅನ್ನೋದ್ರ ಬಗ್ಗೆ ಕೇಳಿದೆ. ಅವ್ರು ಇನ್ನೂ ಮೋಸ್ಟ್ ಆಫ್ ಆಲ್ ಅವ್ರು ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ ಇನ್ನೂ. ನೆಕ್ಸ್ಟು ಅನ್ಕಂಫರ್ಟಬಲ್ ಈಗ ಅವ್ರು ಪ್ರೆಸೆಂಟು ಅವರಿಂದ ಹೊಸ ಫ್ರೆಂಡ್ ಆಗಿರೋದ್ರಿಂದ ಅಷ್ಟೊಂದು ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಸೊ ನೆಕ್ಸ್ಟಿನ ವಿಡಿಯೋಗಳಲ್ಲಿ ನಾನು ಅವ್ರ ಬಗ್ಗೆ ಇಂಪಾರ್ಟೆಂಟಾಗಿ ವೀಡಿಯೋಸನ್ನು ಮಾಡಿ ಅವರ ಒಂದು ಇನ್ಫಾರ್ಮೇಷನ್ ತಗೊಳ್ಳೋದಕ್ಕೆ ಮ್ಯಾಕ್ಸಿಮಮ್ ಕಲೆಕ್ಟ್ ಮಾಡ್ತೀನಿ. ಜಸ್ಟ್ ಈಗ ಅವರ ಬಗ್ಗೆ ಒಂದು ಇಂಟ್ರೊಡಕ್ಷನನ್ನು ಕೊಡೋದಕ್ಕೆ ಈ ಒಂದು ವಿಡಿಯೋ ಮಾಡಿದೆ. ಸೊ ಅದನ್ನು ಈ ಒಂದು ಶೇರ್ ಚಾಟ್ ಇದೆ, ಸಾರಿ ವಾಟ್ಸಪ್ ಇದರಲ್ಲಿ ನಾನು ಆ ಚಾಟನ್ನು ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನೋಡೋಣ. ಎಸ್, ಇದು ಬಂದುಬಿಟ್ಟು ನೋಬ್ಯಾರ್ಟು ನನ್ನ ಜೊತೆ ಚಾಟ್ ಮಾಡಿರ್ತಕ್ಕಂಥ ಒಂದು ಸ್ಕ್ರೀನ್ ಚಾಟ್. ನೋಬ್ಯಾರ್ಟ್ ನೋಡಿ, ಆತನೇ ನೋಬ್ಯಾರ್ಟು. ಸೊ ಅವನು ನಮೀಬಿಯಾದ ಒಬ್ಬ ರೈತ. ಸೊ ಅವನು ತುಂಬ ಚೆನ್ನಾಗಿ ನನ್ನ ಜೊತೆ ಮಾತಾಡ್ತಾನೆ. ಸೊ ನಿಮಗೆ ಆ ಒಂದು ಫುಲ್ ಚಾಟು ಈ ರೀತಿ ನಾನು ಮಾತಾಡಿದ್ದೇನೆ ಅವನ ಜೊತೆ. ಸೊ ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ ವಿಡಿಯೋದಲ್ಲಿ. ಅವನು ಫುಲ್ಲು ತುಂಬ ಕ್ಲೋಸಾಗಿ ಮಾತಾಡ್ತಾನೆ. ನೋಬ್ಯಾಟ್ ನೋಡಿ, ಅಲ್ಲಿ ನೋಬ್ಯಾಟು ಫಾರ್ಮರ್ ಫ್ರಮ್ ನಮೀಬಿಯಾ ಅಂತ ಹೇಳ್ಬಿಟ್ಟು ಚಾಟ್ ಮಾಡ್ದೆ. ಸ್ಟಾರ್ಟಿಂಗಲ್ಲಿ ಮಾಡಿರ್ತಕ್ಕಂಥ ಚಾಟ್ ಇದು. ಸೊ ತುಂಬ ಕ್ಲೋಸ್ ಮೂಮೆಂಟ್ ಇರ್ತದೆ ಇವ್ರ ಜೊತೆ. ನೆಕ್ಸ್ಟ್ ಬಂದುಬಿಟ್ಟು ಖುಷಿ ಅಂತ ಹೇಳ್ಬಿಟ್ಟು ಇಂಡೋನೇಷ್ಯಾದ ಒಬ್ಬ ರೈತ ಮತ್ತು ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಇವನು ಬಂದುಬಿಟ್ಟು ಇಂಡೋನೇಷ್ಯಾದವನು. ಸೊ ಅವರು ನಿಮ್ಮ ನಂಬರ್ ನೋಡ್ಬೋದು ನೀವು ಅಲ್ಲಿ, ಕಂಟ್ರಿ ನೇಮು 62 ಅಂತಿದೆ. ಸೊ ಫ್ರಮ್ ಇಂಡೋನೇಷ್ಯಾ ಅಂತಿದೆ. ಯಾವ ಪ್ಲೇಸ್ ಅಂದರೆ ಸೊಲಾಕ್, ವೆಸ್ಟ್ ಸುಮಾತ್ರ ದ್ವೀಪ ಇರ್ತಕ್ಕಂಥ ಪ್ರೆಸೆಂಟ್ ಅವನು. ಸೊ ಈ ರೀತಿ ಫ್ರೆಂಡ್ಸನ್ನು ನಾನು ಮೀಟ್ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಅವರಿಂದ ಇನ್ಫಾರ್ಮೇಷನ್ ಪಡ್ಕೊಳ್ಳೋದಕ್ಕೆ ಸೊ ಅವ್ರ ಜೊತೆ ಚಾಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅವ್ರು ಏನೇನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಅವ್ರ ಜೊತೆ ಒಂದು ವಿಡಿಯೋ ಕಾಲಿಂಗ್ ಮಾಡಿಸ್ಬಿಟ್ಟು ಸೊ ನಾನು ಆ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ thank you friends. ನನ್ನ ಚಾನಲ್ನ ನಾನು ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so.